ಇವತ್ತಿನ ಕೇಂದ್ರ ಬಿಂದು ಡಾಕ್ಟರ್ DS ಶಿವರುದ್ರಪ್ಪನವರು. ಡಿ ಅಂದರೆ ಡೆಡಿಕೇಶನ್ ಅಂತ ಅರ್ಥ, ಎಸ್ ಅಂದರೆ ಸರ್ವೀಸ್ ಅಂತ ಅರ್ಥ. ಹೀಗಾಗಿ ಈ ಸಮಾಜಕ್ಕಾಗಿ ತಮ್ಮನ್ನು ತಾವೇ ಸಮರ್ಪಿಸಿಕೊಳ್ಳುವ ಮೂಲಕ ಒಂದು ಅನನ್ಯವಾದ ಸಾಮಾಜಿಕ ಜವಾಬ್ದಾರಿಯನ್ನು ನಿರ್ವಹಿಸ್ತೇನೆ ಎನ್ನುವ ಸೇವಾ ದೀಕ್ಷೆಯನ್ನು ಇವತ್ತು ತೊಡ್ತಾ ಇದ್ದಾರೆ ಬ್ರಹ್ಮಾಂಡ ಸ್ವಾಮಿಗಳ ಸಮ್ಮುಖದಲ್ಲಿ. ಒಂದು ಪ್ರಮುಖವಾದಂಥ ಸುದ್ದಿವಾಹಿನಿಯನ್ನು, ಭಕ್ತಿವಾಹಿನಿಯನ್ನು, ಚಿತ್ರವಾಹಿನಿಯನ್ನು, ಈ ಮೂರು ತ್ರಿವೇಣಿ ಸಂಗಮದ ಒಂದು ಅನನ್ಯವಾದಂತಹ ಒಂದು ವಾಹಿನಿ ಆರ್ ಮ್ಯಾಕ್ಸ್. ಆರ್ ಅಂದರೆ ರೆವಲ್ಯೂಷನ್ ಆಗ್ಬೋದು, ರೆಸ್ಪಾನ್ಸಿಬಿಲಿಟಿ ಆಗ್ಬೋದು, ರೆಸ್ಪೆಕ್ಟಬಿಲಿಟಿ ಆಗ್ಬೋದು, ರೆಸ್ಪಾನ್ಸಿವ್ನೆಸ್ಸು ಆಗ್ಬೋದು. ಹೀಗಾಗಿ ಆರ್ ಅಂದರೆ ಸಂವೇದನಾಶೀಲತೆ, ಆರ್ ಅಂದರೆ ಪರಿವರ್ತನೆ, ಸುಧಾರಣೆ, ಆರ್ ಅಂದರೆ ಗೌರವಯುತವಾದ ಮಾರ್ಗದಲ್ಲಿ ತಮ್ಮ ವಾಹಿನಿ ನಡೆಸಿಕೊಳ್ಳುವಂಥ ಒಂದು ಸಾಮಾಜಿಕ ಜವಾಬ್ದಾರಿ. ಇಂತಹ ಡಾಕ್ಟರ್ ಡೆಡಿಕೇಟೆಡ್ ಸರ್ವೀಸ್ ಓರಿಯೆಂಟೆಡ್ ಶಿವರುದ್ರಪ್ಪನವ್ರನ್ನ ಅಭಿನಂದಿಸಿ, ಅವ್ರ ಜೊತೆಯಲ್ಲಿರುವ ನಮ್ಮ ಮುನಿರಾಜು ಅವರು ಸಹ ಬಹಳ ಕಾಲದಿಂದ ನಾನು ಬಲ್ಲೆ, ಜಿಲ್ಲಾಧಿಕಾರಿಯಾಗಿದ್ದ ಕಾಲದಿಂದ ಅವರಿಗೆ ಮತ್ತು ಇಬ್ಬರು ಮಹಾನ್ ಸುಂದರಿಯರು ಬಂದಿದ್ದಾರೆ, ಅವರಿರುವರಿಗೂ ನನ್ನ ಅಭಿನಂದನೆಗಳನ್ನು ಸಲ್ಲಿಸಿ, ಈಗಾಗಲೇ ಪೂಜ್ಯರುಗಳು ಮಾತನಾಡಿ ಹೋಗಿದ್ದಾರೆ, ನಮ್ಮ ಆತ್ಮೀಯರಾದ ಕುಲಪತಿಗಳಾದ ರವಿಯವರು ಸಹ ಮಾತನಾಡಿ ಹೋಗಿದ್ದಾರೆ. ಇವತ್ತು ಮಾಧ್ಯಮಗಳು ನಮ್ಮ ಬದುಕಿನಲ್ಲಿ ಒಂದು ಎಚ್ಚರಿಕೆಯನ್ನು ತಂದುಕೊಟ್ಟಿದೆ. ನಮ್ಮ ಸಾಮಾಜಿಕ ವರ್ತನೆಯ ಬಗ್ಗೆ ಹೇಗೆ ಹದ್ದು ತನ್ನ ಕಣ್ಣಿನಿಂದ ಎಲ್ಲವನ್ನ ಆಕಾಶದಿಂದ ಇದ್ದುಕೊಂಡು ವೀಕ್ಷಣೆ ಮಾಡಿ ಅವಕಾಶ ಸಿಕ್ಕಿದರೆ ಭಕ್ಷಣೆಯನ್ನು ಮಾಡುವಂತಹ ಆ ಪಕ್ಷಿಯ ಸಂಕೇತವನ್ನಾಗಿಟ್ಟುಕೊಂಡಂತಹ ಈ ವಾಹಿನಿಯ ಮೂಲ ಆಶಯ ಜನಹಿತಕ್ಕಾಗಿ ಅಂಥೇಳಿ ಕವಿ ಒಂದು ಮಾತನ್ನು ಹೇಳ್ತಾನೆ. ಇಳೆಯಿಂದ ಮೊಳಕೆ ಯೊಗೆ ಒಂದು ತಮಟೆಗಳಿಲ್ಲ, ಫಲಮಾಗುವೊಂದು ತುತ್ತೂರಿ ದನಿ ಇಲ್ಲ, ಬೆಳಕೀವ ಸೂರ್ಯಚಂದ್ರದೊಂದು ಸದ್ದಿಲ್ಲ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ ಅಂಥೇಳಿ. ಇದರ ಅರ್ಥ ಇಷ್ಟೇ, ಈ ಜಗತ್ತೇ ಒಂದು ಸೇವೆಯ ಸಂಕೇತವಾಗಿದೆ. ಒಬ್ಬೊಬ್ಬ ವ್ಯಕ್ತಿ ಒಂದೊಂದು ರೀತಿಯ ಸೇವೆಯನ್ನು ಮಾಡ್ತಾ ಬಂದಿದ್ದಾರೆ. ಪೂಜ್ಯರು ಭಕ್ತಿ ಮಾರ್ಗದಲ್ಲಿ ಸೇವೆ ಮತ್ತು ಶಿವರುದ್ರಪ್ಪನವರು ಈ ಒಂದು ವಾರ್ತಾ ಮಾಧ್ಯಮದ ಕ್ಷೇತ್ರದಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ನಾವು ನೀವು ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇವೆ. ಯಾವುದೇ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುವಾಗ ಒಂದು ಸಂಕಲ್ಪ ಬೇಕು, ಒಂದು ಗುರಿ ಬೇಕು, ಶ್ರದ್ಧೆ ಬೇಕು ಮತ್ತು ಶಿಸ್ತು ಮತ್ತು ಪ್ರಾಮಾಣಿಕತೆ ಬೇಕು. ಅದನ್ನೇ ಕವಿ ಹೇಳ್ತಾನೆ, ಇರುವ ಕೆಲಸವ ಮಾಡು, ಇರುವ ಕೆಲಸವ ಮಾಡು ಕಿರಿದನದೆ ಮನವಿಟ್ಟು, ದೊರೆತುದ ಪ್ರಸಾದವೆಂದುಣ್ಣು ಗೊಣಗಿಡದೆ, ಧರಿಸು ಲೋಕದ ಭರವ ಪರಮಾರ್ಥವನ್ನು ಬಿಡದೆ ಅಂತೇಳಿದ್ರ ಅರ್ಥ, ಈ ಟಿವಿಯಲ್ಲಿ, ಹೊಸ ಟಿವಿಯಲ್ಲಿ ಕೆಲಸ ಮಾಡ್ತಾ ಇರುವ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಪ್ರಾರ್ಥನೆ ಮಾಡ್ಕೊಳ್ತೇನೆ. ನೀವು ಇದನ್ನು ಬೆಳೆಸಬೇಕಾದಂತಹ ಈ ವಾಹಿನಿಯನ್ನು ನಿಮ್ಮ ತ್ಯಾಗದಿಂದ ಉಳಿಸಿ ಬೆಳೆಸಿ ದೊಡ್ಡ ವಾಹಿನಿಯನ್ನಾಗಿ ಮಾಡ್ತಕ್ಕಂಥ ಜವಾಬ್ದಾರಿ ಕೇವಲ ಶಿವರುದ್ರಪ್ಪ ಮುನಿರಾಜು ಅವ್ರ ಮೇಲಿಲ್ಲ. ತಂತ್ರಜ್ಞಾನರ ಆ ಕ್ಷೇತ್ರದಲ್ಲಿರ್ತಕ್ಕಂಥ, ವರದಿ ಮಾಡ್ತಕ್ಕಂಥ ಎಲ್ಲ ಸಿಬ್ಬಂದಿ ಮೇಲಿದೆ. ನಿಮ್ಮಲ್ಲಿ ಯಾವತ್ತೂ ಸಹ ಕೀಳರಿಮೆ ಬೇಡ. ಓಹೋ, ಆ ಟಿವಿ ಎಷ್ಟು ದೊಡ್ಡದಿದೆ, ಈ ಟಿವಿ ದೊಡ್ಡದಿದೆ, ಅಲ್ಲೋಗಿದ್ರೆ ಚೆನ್ನಾಗಿತ್ತು ಅಂತ ಹೇಳಿ ಆ ರೀತಿ ಭಾವಿಸಬೇಡಿ. ಎಲ್ಲವೂ ಪ್ರಾರಂಭ ಆಗೋದು ಒಂದು ಸಣ್ಣ ಹಂತದಲ್ಲಿಯೇ. ಬೀಜ ಹಾಕಿದಾಗಲೇ ಅದು ವೃಕ್ಷವಾಗಿ, ದೊಡ್ಡ ವೃಕ್ಷವಾಗಿ ಎಲ್ಲರಿಗೆ ನೆರಳನ್ನು ಕೊಡ್ತಕ್ಕಂಥದ್ದು. ಹಾಗಾಗಿ ಶಿವರುದ್ರಪ್ಪನವರ ಮುನಿರಾಜುವರ ಜೊತೆಗೆ ಕೈ ಜೋಡಿಸಬೇಕು ನೀವು. ನಾನು ನೋಡಿದ್ದೇನೆ, ಒಂದು 6 ತಿಂಗಳಿರ್ತಾರೆ ಒಂದು ಚಾನಲ್ನಲ್ಲಿ, ತಕ್ಷಣ ಬಿಟ್ಟು ಹೋಗ್ತಾರೆ. ದಯವಿಟ್ಟು ನಿಮ್ಮಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇನೆ, ಒಂದು ಬದ್ಧತೆ ಇರಲಿ. ಈ ಒಂದು ಚಾನಲನ್ನು ಒಂದು ದೊಡ್ಡ ಕಲ್ಪವೃಕ್ಷವಾಗಿ, ಕಾಮಧೇನುವಾಗಿ, ನಾಡಿನ ಜನಹಿತದ ದೊಡ್ಡ ವಾಹಿನಿಯಾಗಿ ಬೆಳೆಸ್ತೇವೆ ಅನ್ನೋ ಸಂಕಲ್ಪವನ್ನು ನೀವೆಲ್ಲ ತೊಡಬೇಕು. ಆ ಪ್ರತಿಜ್ಞೆಯನ್ನು ನೀವು ತೊಡಬೇಕು. ಇಲ್ಲದೇ ಇದ್ದರೆ ಸಂಪಾದಕರಿಗೆ ತೊಂದರೆ ಆಗುತ್ತೆ, ವ್ಯವಸ್ಥಾಪಕರಿಗೆ, ಮಾಲೀಕರಿಗೆ ತೊಂದರೆ ಆಗುತ್ತೆ. ಏಕೆಂದರೆ ಬಹಳಷ್ಟು ಪ್ರಾವೀಣ್ಯತೆಯನ್ನು ಪಡೆದುಕೊಂಡು, ನೈಪುಣ್ಯತೆಯನ್ನು ಪಡೆದುಕೊಂಡು, ಅನುಭವವನ್ನು ಪಡ್ಕೊಂಡು ನೀವು ಹಕ್ಕಿಯಂತೆ ಹಾರೋಗಿ ಯಾವುದೋ ಬೇರೆ ಚಾನಲ್ಗೆ ಸೇರಿದಾಗ ಈ ಚಾನಲ್ನಲ್ಲಿ ಹಾಕಿದಂತಹ ಬಂಡವಾಳ, ಅವರ ಅನುಭವ, ಅವರ ಪ್ರಯತ್ನ, ಅವರ ಶ್ರದ್ಧೆ, ಪರಿಶ್ರಮ ಎಲ್ಲ ತೊಂದರೆ ಆಗುತ್ತೆ ಅನ್ನೋ ಮಾತನ್ನು ಹೇಳ್ತಾ 3 ಪ್ರಮುಖ ಆಶಯಗಳನ್ನ ಇಟ್ಕೊಂಡಿದ್ದಾರೆ. ಒಂದು ಭಕ್ತಿ, ಅದು ಆತ್ಮವಿಕಾಸ. ಭಕ್ತಿ ಬೇಕು. ಹಳೆಯ ಭಕ್ತಿ ಶ್ರದ್ಧೆಗಳು ಅಳಿಸಿ ಹೋಗಿವೆ ಮಾಸಿ ಅಂತ ಹೇಳ್ತಾನೆ ಕವಿ. ಹಾಗಾಗಿ ಭಕ್ತಿ ಎನ್ನುವಂಥ ವಾಹಿನಿಯ ಒಂದು ಮಾಧ್ಯಮದ ಮೂಲಕ ಜನರ ಆತ್ಮವಿಕಾಸ ಆಗಬೇಕು. ಜನರಲ್ಲಿ ಒಂದು ಆತ್ಮದ ಚಿಂತನೆಯನ್ನು ಮೂಡಿಸ್ತಕ್ಕಂಥ, ಧಾರ್ಮಿಕ ಮೌಲ್ಯಗಳನ್ನು ಬೆಳೆಸ್ತಕ್ಕಂಥ ಒಂದು ಜವಾಬ್ದಾರಿ. ಎರಡನೇದು ಸುದ್ದಿ. ಸುದ್ದಿ ಜ್ಞಾನ ವಿಕಾಸ. ಜ್ಞಾನ ಬಹಳ ಮುಖ್ಯ. ಎಲ್ಲೆಲ್ಲಿ ಏನು ನಡೀತಾ ಇದೆ, ಹೇಗೆ ನಡೀತಾ ಇದೆ ಅನ್ನುವಂಥ ಈ ಲೋಕದ ಜ್ಞಾನವನ್ನು ಕೊಡ್ತಕ್ಕಂಥ ಆ ಜ್ಞಾನದ ವಿಕಾಸದ ಒಂದು ವಾಹಿನಿಯ ಮಾಧ್ಯಮ ಅದು ಸುದ್ದಿ. ಮತ್ತೊಂದು ಮನೋವಿಕಾಸ, ಮನೋರಂಜನೆ. ಹೀಗಾಗಿ ಆತ್ಮವಿಕಾಸ ಮತ್ತು ಮನೋವಿಕಾಸ ಮತ್ತು ಜ್ಞಾನ ವಿಕಾಸ, ಈ 3 ವಿಕಾಸಗಳು ಯಾತಕ್ಕಾಗಿ ಅಂದರೆ ಜನಹಿತಕ್ಕಾಗಿ. ಜನಹಿತಕ್ಕಾಗಿ ಈ 3 ಪ್ರಮುಖ ಆಶಯಗಳನ್ನು ಇಟ್ಟುಕೊಂಡು ಪ್ರಾರಂಭ ಆಗ್ತಾ ಇರುವಂಥ ಆರ್ ಮ್ಯಾಕ್ಸ್ ರೆವಲ್ಯೂಷನ್ ಮ್ಯಾಕ್ಸಿಮಮ್ ಅನ್ನುವಂತಹ ಈ ವಾಹಿನಿಗೆ ಒಳ್ಳೆಯದಾಗಲಿ ಅನ್ನೋ ಮಾತನ್ನು ಹೇಳ್ತಾ, ಇವತ್ತು ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರ ಜನ್ಮ ಶತಮಾನೋತ್ಸವದ ಪ್ರಾರಂಭ, ಅಲ್ಲಿನ ಉದ್ಘಾಟನಾ ಸಮಾರಂಭ ಮುಗಿಸಿ ಇಲ್ಲಿ ಬಂದಿದ್ದೇನೆ ಅಂತ ಮಹಾನುಭಾವರೊಂದು ಮಾತನ್ನು ಹೇಳ್ತಾರೆ. ಯಾರೋ ಹೇಳ್ತಾರೆ, ಇಷ್ಟೊಂದು ಚಾನೆಲ್ಗಳಿವೆ, ಈ ಚಾನೆಲ್ ಏಕೆ ಬೇಕು ಅಂತ ಒಂದು ಪ್ರಶ್ನೆ. ಅದಕ್ಕೆ ಕವಿ ಹೇಳ್ತಾನೆ, ನಾವು ಅನೇಕ ಸಂದರ್ಭದಲ್ಲಿ ಬಹಳ ಬೆಳಕಿನ ನಡುವೆ ದೀಪ ಹಚ್ತೇವೆ, ಜ್ಯೋತಿಯನ್ನು ಹಚ್ತೇವೆ. ಕವಿಗೆ ಪ್ರಶ್ನೆ ಮಾಡ್ತಾನೆ, ಏಕೆ ಬೇಕು ಈ ಜ್ಯೋತಿ? ನಾವಿವತ್ತು ಬತ್ತಿಯನ್ನು ಹಚ್ತೇವೆ, ಜ್ಯೋತಿಯನ್ನು ಹಚ್ಚಿದ್ದೇವೆ, ತಾವೆಲ್ಲ ಹಚ್ಚಿದ್ದೀರಿ. ಆಗ ಕವಿ ಹೇಳ್ತಾನೆ, ಆದರೂ ಹಚ್ಚುತ್ತೇನೆ ಹಣತೆಯನ್ನು, ಆದರೂ ಹಚ್ಚುತ್ತೇನೆ ಹಣತೆಯನ್ನು, ಕತ್ತಲೆಯನ್ನು ದಾಟುತ್ತೇನೆಂಬ ಭ್ರಮೆಯಿಂದಲ್ಲ, ಕತ್ತಲೆಯನ್ನು ದಾಟುತ್ತೇನೆಂಬ ಜಿದ್ದಿನಿಂದಲೂ ಅಲ್ಲ, ಆ ಜ್ಯೋತಿ ಇರುವಷ್ಟು ಹೊತ್ತು ನಿನ್ನ ಮುಖ ನಾನು, ನನ್ನ ಮುಖ ನೀನು ನೋಡಬಹುದೆಂಬ ಒಂದೇ ಒಂದು ಆಸೆಯಿಂದ. ದೀಪ ಆರಿದ ಮೇಲೆ ನೀನ್ಯಾರೋ ನಾನ್ಯಾರೋ ಅನ್ನುವ ಕವಿವಾಣಿಯನ್ನು ಸ್ಮರಿಸಿಕೊಂಡು, ನಾನೊಬ್ಬ ಹಿರಿಯ IAS ಅಧಿಕಾರಿಯಾಗಿ ನಾನು ಕಂಡಿದ್ದೇನೆ. ವಿಶೇಷವಾಗಿ ಜಿಲ್ಲಾಧಿಕಾರಿಯಾಗಿದ್ದಂಥ ಸಂದರ್ಭದಲ್ಲಿ ಮಾಧ್ಯಮಗಳು ಎಂಥ ಪಾತ್ರ ವಹಿಸ್ತವೆ, ಜಿಲ್ಲಾಡಳಿತಕ್ಕೆ ಅನೇಕ ಸಮಸ್ಯೆಗಳನ್ನು ತಿಳ್ಕೊಳ್ಳಿಕ್ಕೆ ಅವಕಾಶ ಕೊಡುತ್ತೆ. ಎಲ್ಲೋ ಮೂಲೆಯಲ್ಲಿ ನಡೆದಂಥ ಘಟನೆಯನ್ನು ಮಾಧ್ಯಮದ ಮೂಲಕವೇ ನಮಗೆ ಜಿಲ್ಲೆಯ ಆಡಳಿತಕ್ಕೆ, ರಾಜ್ಯದ ಆಡಳಿತಕ್ಕೆ, ರಾಷ್ಟ್ರದ ಆಡಳಿತಕ್ಕೆ ಅರ್ಥ ಆಗ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಈ ಮಾಧ್ಯಮಗಳು ಇವತ್ತು ಅಧಿಕಾರಿಗಳಲ್ಲಿ ಎಚ್ಚರಿಕೆಯ ಪ್ರಜ್ಞೆಯನ್ನು, ಜನಪ್ರತಿನಿಧಿಗಳಲ್ಲಿ ಎಚ್ಚರಿಕೆಯ ನೈತಿಕ ಪ್ರಜ್ಞೆಯನ್ನು ಉಂಟು ಮಾಡ್ತಾ ಇದೆ. ಯಾರಾದರೂ ಎಲ್ಲೋ ಒಂದು ಕಡೆ ಮಾರ್ಗ ತಪ್ಪಿದ್ರೆ ಅದನ್ನು ಬಹಳ ದೊಡ್ಡದಾಗಿ ಬಿಂಬಿಸೋ ಮೂಲಕ ಅವರ ಇಡೀ ಬದುಕಿಗೆ ಒಂದು ಸವಾಲಾಗ್ತಕ್ಕಂಥ ಒಂದು ದೊಡ್ಡ ಸಾಮಾಜಿಕ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇರುವಂಥ ಮಾಧ್ಯಮಗಳು ಬಹಳ ಮುಖ್ಯ. ಅದಕ್ಕೆ ನಾವು ಫೋರ್ತ್ ಎಸ್ಟೇಟ್ ಅಂತ ಕರಿತೇವೆ. ಲೆಜಿಸ್ಲೇಟಿವ್, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಆದಮೇಲೆ ಪತ್ರಿಕಾರಂಗ, that is the fourth pillar of democracy ಅನ್ನೋ ಮಾತನ್ನು ಹೇಳ್ತಾ ಮತ್ತೆ ಶಿವರುದ್ರಪ್ಪನವ್ರಿಗೆ ವಿಶೇಷ ಅಭಿನಂದನೆ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.